ಉಡುಪಿ ಪೊಲೀಸರಿಂದ ಮಾದಕ ದ್ರವ್ಯ ವಿಲೇವಾರಿ ಪಡುಬಿದ್ರೆ. ಅಂತರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ದಿನಾಚರಣೆಯ ಅಂಗವಾಗಿ ಗುರುವಾರ ನಂದಿಕೂರಿನ ಆಯುಷ್ ಎನ್ವಿರೋಟೆಕ್ ಘಟಕದಲ್ಲಿ ಉಡುಪಿ ಜಿಲ್ಲಾ ಪೊಲೀಸರು ವಿವಿಧ ಠಾಣೆಗಳಲ್ಲಿ ವಶಪಡಿಸಿಕೊಂಡ ಮಾದಕ ದ್ರವ್ಯಗಳನ್ನು ವಿಲೇವಾರಿ ಮಾಡಲಾಯಿತು. ಉಡುಪಿ ಜಿಲ್ಲೆಯ ಆರು ಠಾಣೆಗಳಲ್ಲಿ ವಶಪಡಿಸಿಕೊಂಡ ಮಾದಕ ವಸ್ತುಗಳನ್ನು ಆಯುಷ್ ಘಟಕದಲ್ಲಿ ಬೆಂಕಿಗೆ ಹಾಕಿ ಭಸ್ಮ ಮಾಡಲಾಯಿತು. ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಮಾತನಾಡಿ, ಉಡುಪಿ ಜಿಲ್ಲೆಯಲ್ಲಿ ಪೊಲೀಸರು ವಶಪಡಿಸಿಕೊಂಡ ಮಾದಕ ವಸ್ತುಗಳನ್ನು ನಾವು ನಾಶ ಮಾಡಿದ್ದೇವೆ. ಇಂದು 2015ರಿಂದ 2023ರ ತನಕ ಆರು ಪ್ರಕರಣಗಳ ಡ್ರಗ್ಸ್ ನಾಶ ಮಾಡಲಾಗ್ತಾ ಇದೆ. ಈಗಾಗಲೇ ಫೆಬ್ರವರಿ 14ರಂದು ನಾಶಪಡಿಸಲಾಗಿದೆ. ಇಂದು 3,80,000 ರೂಪಾಯಿ ಅಂದಾಜು ಮೌಲ್ಯದ ಗಾಂಜಾ, ಅಫೀಮು ಮತ್ತು ಎಂಡಿಎಂಎ ನಾಶ ಮಾಡ್ತಿದ್ದೇವೆ. ಮಾನ್ಯ ನ್ಯಾಯಾಲಯ ಆದೇಶಾನುಸಾರ ಮಾದಕ ದ್ರವ್ಯವನ್ನ ಡಿಸ್ಪೋಸ್ ಮಾಡ್ತಿದ್ದೇವೆ ಎಂದರು. ಈ ಸಂದರ್ಭ ಅಡಿಷನಲ್ ಎಸ್ಪಿ ಪರಮೇಶ್ವರ ಹೆಗ್ಡೆ, ಎಎಸ್ಪಿ ಕಾರ್ಕಳ ಹರ್ಷಂ ಪ್ರಿಯವದ್ದ, ಎಸ್ಪಿ ಉಡುಪಿ ಪ್ರಭು, ಕಾಪು ವೃತ್ತ ನಿರೀಕ್ಷಕಿ ಜಯಶ್ರೀ ಮಾನೆ, ಪಡುಬಿದ್ರಿ ಠಾಣಾಧಿಕಾರಿ ಶಕ್ತಿ ಮೇಲು ಉಪಸ್ಥಿತರಿದ್ದರು.
ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಫೆಬ್ರವರಿ 14ಗೆ ಆಲ್ರೆಡಿ ಒಂದು ರೌಂಡ್ ನಾವು ಡಿಸ್ಪೋಸ್ ಮಾಡಿದ್ದೀವಿ. ಇವತ್ತು ಡಿಸ್ಪೋಸ್ ಮಾಡುವಂಥ ಡ್ರಗ್ಸ್ ಸುಮಾರು 3,80,000 ಮೌಲ್ಯ ಬರುವಂತಹ ಗಾಂಜಾ, ಅಫೀಮ್ ಹಾಗೂ MDMA ಮೂರು ಕ್ಯಾಟಗರಿಯಲ್ಲಿ ಇರುವಂಥ ಡ್ರಗ್ಸ್ ಇವತ್ತು ನಾವು ಮಾನ್ಯ ನ್ಯಾಯಾಲಯದ ಪರ್ಮಿಷನ್ ತೊಗೊಂಡು ಡ್ರಗ್ಸ್, ಆ್ಯಂಟಿ ಡ್ರಗ್ಸ್ದು ಏನು ಕಮಿಟಿ ಇದೆ, ಡಿಸ್ಪೋಸಲ್ ಕಮಿಟಿ ಇದೆ, ಪ್ರೊಸೀಜರ್ ಪ್ರಕಾರ ಇವತ್ತು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಇದಲ್ಲದೆ ಇವತ್ತು ಉಡುಪಿ ಜಿಲ್ಲಾ ಪೊಲೀಸ್ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದು ಶಾಲೆಗಳಲ್ಲಿ ಆಗಿರ್ಬೋದು, ಕಾಲೇಜುಗಳಲ್ಲಿ ಆಗಿರ್ಬೋದು, ಈವನ್ ನಮ್ಮ ಬೀಚ್ಗಳಲ್ಲೂ ಸಹ ಕೆಲವೊಂದು ಬೀಚ್ ಸ್ಕಲ್ಪ್ಚರು, ಸ್ಯಾಂಡ್ ಸ್ಕಲ್ಪ್ಚರು ಮತ್ತು ಎಲ್ಲ ರೀತಿಯಲ್ಲೂ ಸಾರ್ವಜನಿಕರ ಹತ್ರ ಆ್ಯಂಟಿ ಡ್ರಗ್ಸ್ ಮೆಸೇಜ್ ತಲುಪಿಸಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಆ್ಯಕ್ಟಿವ್ ಆಗಿ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ.
ಎಷ್ಟು, ಮೂರು ಸ್ಟೇಷನ್ ಇದೆಯಾ ಇದು ಇಲ್ಲಿ ವೃತ್ತ?
ಯಾವುದು?
ಟೋಟಲ್ ಎಷ್ಟು ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಇದ್ದು ಇಲ್ಲಿ?
ಇದೆ, ಇಡೀ ಜಿಲ್ಲೆದಿದೆ. ಇಡೀ ಜಿಲ್ಲೆದು ಆರು ಪ್ರಕರಣಗಳದ್ದು. ಇದಕ್ಕೆ ಮುಂಚೆ ಒಂದು ಸೆಟ್ ಫೆಬ್ರವರಿ 14ಕ್ಕೆ ಡಿಸ್ಪೋಸ್ ಆಗಿದೆ. ಸೊ ಹಂತ ಹಂತದಲ್ಲಿ ನಾವು ಡಿಸ್ಪೋಸ್ ಮಾಡ್ತಾ ಇರ್ತೀವಿ. ಈಗ ಸದ್ಯಕ್ಕೆ ಕೋರ್ಟಿಂದ ಪರ್ಮಿಷನ್ ಸಿಕ್ಕಿರುವಂಥದ್ದು ಮತ್ತು ಉಳಿದಿರುವಂಥದ್ದು ಇಷ್ಟಿವೆ. ಅದು ಇವತ್ತೀಗ ಇಲ್ಲಿ ಡಿಸ್ಪೋಸ್ ಆಗಿದೆ. ಹೇಳಬೇಕಾದ್ರೆ ಈಗ ನಮ್ಮ ಮಾಮೂಲಿ ಕ್ರೈಮ್ಸ್ ಆಗೋದಕ್ಕಿಂತ ಈ ಥೆಫ್ಟು ಮತ್ತು ಡಕಾಯಿಟಿ, ರಾಬರಿ, ಚೀಟಿಂಗ್ ಈ ಥರ ಕ್ರೈಮ್ಸು ಮಾಮೂಲಿ ಆಗೋದಕ್ಕಿಂತ ಜಾಸ್ತಿ ಈಗ ಸೈಬರ್ ಮೂಲದಲ್ಲೇ ಈಗ ಜನ ದುಡ್ಡು ಕಳ್ಕೊಳ್ತಿದ್ದಾರೆ. ಅದರಲ್ಲೂ ಬೇಸರ ವಿಷಯ ಏನಂತ ಹೇಳಿದರೆ, ಡಾಕ್ಟರ್ಸು, ಎಂಜಿನಿಯರ್ಸು, ಜಾಸ್ತಿ ಕಲ್ತಿರುವಂಥವರು, ಜಾಸ್ತಿ ವಿದ್ಯಾವಂತರು, ಅವರೇ ಜಾಸ್ತಿ ದುಡ್ಡು ಏನು ಇನ್ವೆಸ್ಟ್ಮೆಂಟ್ ಫ್ರಾಡು ಮತ್ತು ಈ ಥರ ಫ್ರಾಡ್ಗಳಲ್ಲಿ ಕಳ್ಕೊಳ್ತಿದ್ದಾರೆ. ಈಗಾಗಲೇ ನಮ್ಮ ASP ಹರ್ಷ ಅವರ ನೇತೃತ್ವದಲ್ಲಿ ಒಂದು ತಂಡ ಈ ಥರ ಸೈಬರ್ ಕ್ರೈಮ್ ಕೇಸುಗಳನ್ನು ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಶುರು ಮಾಡಿದ್ದಾರೆ. ನಮ್ಮದೊಂದು ಜನರಲ್ ಪ್ಯಾಟರ್ನ್ ಏನಂದರೆ, ಸುಮಾರು ಸೈಬರ್ ಕ್ರೈಮ್ ಕೇಸುಗಳು ಪತ್ತೆ ಆಗದೆ ಕ್ಲೋಸ್ ಆಗ್ತದೆ. ಅದನ್ನು ಒಂದು ಬದಲಾವಣೆ ಮಾಡಬೇಕು ಅಂತೇಳಿ ಈ ತಂಡವನ್ನು ನಾವು ರೂಪೀಕರಿಸಿದ್ದೀವಿ. ಸೊ ಇನ್ನು 2-3 ತಿಂಗಳಲ್ಲಿ ನಾವು ಕೆಲವೊಂದು ಔಟ್ಪುಟ್ಗಳು ತರಬಹುದು ಅಂತ ನಮ್ಮ ಅನಿಸಿಕೆ.